ಆಚಾರ್ಯ ಜಪ್ಪಡು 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 ಚೂರು ಚೂರು
N T R N T R N T R N T R
ಇನ್ನೊಂದು
ಬಂದ್ರು ಬಂದ್ರು ಇದರಿಂದ.
ಶೆಟ್ರೆ ಬನ್ನಿ ಬನ್ನಿ, ಒಳಗಡೆ ಹೋಗು. ಲೇಟ್ ಆಯ್ತು ಲೇಟ್ ಆಯ್ತು. ಭಟ್ರೆ ಭಟ್ರೆ ಹೊರಡಿ ಹೊರಡಿ, ಮತ್ತೆ ಲೇಟ್ ಆಗುತ್ತೆ. ಸೈಡ್ ಸೈಡ್ ಬನ್ನಿ.
Pradeep.
Ready shot. Rishab sir, Rishab sir,
Madam madam
madam madam ಒಂಚೂರು. ಆಚಾರ್ ಆಚಾರ್.
ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ದಾರಿ ಬಿಡಿ.
ಅಮ್ಮ ಮುಂದೆ ಹೋದ್ರು, ಮುಂದೆ ಹೋದ್ರು.
ಮುಖ್ಯ ಪ್ರಾಣ ದೇವರು.
ಒಂದ್ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ, ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು. ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೆದು, ನಮ್ಮ ಪ್ರಶಾಂತ್ ನೀಲ್ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೆದು ಇನ್ನೂ ಭಾಳ ಖುಷಿಯಾಗಿದೆ. ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ thanks ಹೇಳ್ತಾ ಇದ್ದೀನಿ.
ಅಮ್ಮ ಕುಂದಾಪುರವರು ಅಂತೇಳಿ ನಾವು ಬಹಳ ಚರ್ಚೆ ಹೇಳಿ ಸರ್ ಏನಾದ್ರು ಹಾಂ, ಸಣ್ಣದಿರುವಾಗ ಹೋಗಿದ್ರ ಆಚೆ?
ಹೌದು, ನಮ್ಮಮ್ಮ ಇಂದ ರೀಜನೇ, ಈ ರೀಜನ್ಗೆ ಕುಂದಾಪುರ
ಸಣ್ಣದಿರುವಾಗಲೇ ಆಚೆ ಹೋಗಿದ್ರಾ, ಇಲ್ಲೇ ಹುಟ್ಟಿ ಬೆಳೆದ?
ಇಲ್ಲ ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ ಕುಂದಾಪುರದವರು.
ಇಲ್ಲ. ಓಕೆ.
ಏನ್ ಅನಿಸ್ತು ಸರ್ ಮಠಕ್ಕೆ ಬಂದು? ಏನ್ ಏನ್ ದೇವ್ರ ಹತ್ರ ಬೇಡ್ಕೊಂಡ್ರಿ?
ಮಠ ಮುಖ್ಯ ಪ್ರಾಣದೇವರು.
ಮನಃಶಾಂತಿವಾಗಿದೆ.
ಏನ್ ಬೇಡ್ಕೊಂಡ್?
ಸರ್ವೇ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
ಉಡುಪಿ ಊಟ ಹೇಗೆ ಅನಿಸ್ತು ಸರ್? ಎಲ್ಲ ಉಡುಪಿ ಊಟ, ಉಡುಪಿ ಹೋಟೆಲ್ ಎಲ್ಲ ಕಡೆ ನೋಡಿರ್ತೀರಿ, ಉಡುಪಿಲಿ ಬಂದು ಊಟ ಮಾಡಿದ್ರಿ, ಹೇಗೆ ಅನಿಸ್ತು ಉಡುಪಿ ಊಟ?
ಇಲ್ಲ, ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ. ಸೊ ಈ ಥರ ಊಟನೇ ನಾನು ನಾನು ಊಟ ಮಾಡೋದು ಮನೇಲಿ.
ರಿಷಬ್ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ನಿಮ್ಮದು? ನಮ್ಮದೆಲ್ಲ ತುಂಬ ಕ್ಯೂರಿಯಾಸಿಟಿ.
ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನ ಏನಾಗ್ತಿದ್ವು ಅದು. ಆ್ಯಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಅದು ಭಾಳ ಖುಷಿಯಾಗಿದೆ ನನಗೆ. Very worthy award to a worthy actor.
Next sir ಏನು ಕಾರ್ಯಕ್ರಮ ಇದೆ? ಟೆಂಪಲ್ ಬೇರೆ ಎಲ್ಲರೂ ಹೋಗ್ತಾ ಇದ್ದೀರಾ ಉಡುಪಿಯಲ್ಲಿ?
ಅದು ಲಿಸ್ಟ್ ಹೇಳೋಕ್ಕಾಗಲ್ಲ.
ಅದ್ರಲ್ಲಿ ಹೇಳೋಕ್ಕಾಗಲ್ಲ.
ರಿಷಬ್ ಹೇಳಿ, ಅವ್ರ ಜೊತೆ ಬಂದದ್ದು ನೀವು ಅವಾರ್ಡ್ ಫಂಕ್ಷನ್ ಮಾತಾಡಿದ್ದು ಕೇಳಿದ್ದೇವೆ ಅವ್ರ ಜೊತೆ.
ಹಾಂ ಹಾಂ ಸೊ ಯಾವತ್ತೂ ಒಂದು ಆ, ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ಥರ ಫೀಲ್ ಆಗೋದು. ಅವರು ನಮ್ಮ ಊರವ್ರು ಅನ್ನೋ ಒಂದು ಫೀಲಿಂಗ್. ಯಾವತ್ತು ಅವರು ಆಂಧ್ರದವ್ರು ಅನ್ನೋ ಫೀಲೇ ಇರಲಿಲ್ಲ ನನಗೆ. ಸೊ ಭಾಳ ಟೈಮ್ ಆದಮೇಲೆ ಮೀಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು. ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಅವರು. ಸೊ ಭಾಳ ಖುಷಿ ಆಯಿತು. ನಾನು ಈ ಕಡೆನೇ ಇದ್ದೆ. ನನಗೂ ಮೊನ್ನೆ ಬರಬೇಕಾಗಿತ್ತು, ನಾನು ಅಷ್ಟಮಿಗೆ ಬರೋಕ್ಕಾಗಲಿಲ್ಲ. ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋಂಥ ಒಂದು ಅವಕಾಶ. ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ತುಂಬ ಖುಷಿ ಆಯಿತು. ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಹೊರಟ್ವಿ ಇವಾಗ.
ಏನೆಲ್ಲ ತೋರಿಸ್ತೀರಿ ಅವರಿಗೆ ನಿಮ್ಮ ಊರಿಗೆ ಕರ್ಕೊಂಡ್ ಬಂದಿದ್ದೀರಿ?
ನೋಡೋಣ, ಅದೆಲ್ಲ ಲಿಸ್ಟ್ ಹೇಳಬಾರ್ದು, ಗುಟ್ಟಾಗಿರಲಿ ಅಂತ.
ಫಿಲ್ಮ್ ಎಲ್ಲಿವರೆಗೆ ಬಂತು ಸರ್?
ನಡೀತಾ ಇದೆ, ನಡೀತಾ ಇದೆ. Thank you.